ಒಗ್ಗರಣೆ ಹಾಕ್ಬಿಟ್ಟು ಮಶ್ರೂಮ್ ಕಟ್ ಮಾಡಿ ಹಾಕಬೇಕು. ಬೇಸಿಕ್ಲಿ ಆಂಟಿ ಟೈಪ್ ಲೈಫ್ನಲ್ಲಿ. ಸೊ ತೋಟದ ಹತ್ರದಿಂದ ಈ ಕಾಯಿ ತೊಗೊಬಂದ್ವಿ, ಉಪ್ಪಾಕಿ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ಏನ್ ವ್ಲಾಗ್ ಮಾಡೋಳೆ, ಇಷ್ಟೊತ್ತು ನೋಡ್ಬೇಕಾಗಿತ್ತು ಗೈಸ್. ಹಂಗಾಗಿ ಇವಳು ತಿರ್ಗಾ
ರುಪೀಸು ಬ್ಯಾಸ್ಕೆಟಲ್ಲಿ ಇತ್ತು, ಅದಕ್ಕೆ ಮಾಡಿದ್ದು.
Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ವೀಡಿಯೋಸ್ ಎಲ್ಲ ಮಾಡಿ ಮುಗೀತು. ಆ್ಯಂಡ್ ಇವಾಗ ನಾನು ಹೋಗ್ಬಿಟ್ಟು ಅಡುಗೆ ಮಾಡಬೇಕು. ಅರ್ಧ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಮಶ್ರೂಮ್ ಕಟ್ ಮಾಡಿ ಹಾಕಬೇಕು. ಬೇಸಿಕ್ಲಿ ಆಂಟಿ ಟೈಪ್ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಇವಾಗ. ಸೊ it's okay, ಒಂದಲ್ಲ ಒಂದು ದಿವಸ ಆಂಟಿ ಆಗಬೇಕು. ಸೊ ಸ್ನಾನ ಎಲ್ಲ ಮುಗೀತು. ಆ್ಯಂಡ್ ಸೊ ಇವತ್ತೇನೋ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಲುಕಿಂಗ್ ಪ್ರೀತಿ ಪ್ರೀತಿ ಪ್ರೀತಿ. ಜಾಸ್ತಿ ಹತ್ರದಿಂದ ತೋರಿಸಿದ್ರೆ ನಿಮಗೂ ಭಯ ಆಗ್ಬಿಡುತ್ತೆ. ಪ್ರೀತಿಯಾಗಿ ಕಾಣಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ನ್ಯಾಪ್ ಹಾಕ್ಬಿಟ್ಟು let's go ಅಡುಗೆ ಮಾಡೋದಕ್ಕೆ. ಗೈಸ್, ವೀಡಿಯೋ ಎಲ್ಲ ಮುಗೀತು ಆ್ಯಂಡ್ ಅಡುಗೆ ಕೂಡ ಮುಗೀತು. ಸೊ ಆಲ್ರೆಡಿ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಪದೇ ಪದೇ ಶೇರ್ ಮಾಡ್ಕೊಳ್ಳೋದು ಚೆನ್ನಾಗಿರಲ್ಲ. ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಅದನ್ನ ಶೇರ್ ಮಾಡ್ಕೋಬೋದು. ಹಾಗಾಗಿ ಇದು ಆ್ಯಕ್ಚುಲಿ ಮಟನ್ ಸಾರಿಗಿಂತ ಸಖತ್ತಾಗಿರುತ್ತೆ. ಇವತ್ತು ಟ್ಯೂಸ್ಡೇ, ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ತಿನ್ನಲ್ಲ, ನಾನು, ರಶ್ಮಿ, ನಾನು ಎಲ್ಲರೂ ತಿಂತೀವಿ. ನಮ್ಮ ಮಮ್ಮಿ ಬಿಟ್ಟು ಎಲ್ಲರೂ ತಿಂತಾರೆ. ನಮ್ಮ ಅಜ್ಜಿ ಬಂದರೆ ನಮ್ಮ ಅಜ್ಜಿನೂ ತಿನ್ನಲ್ಲ. ಸೊ ಯಾ, ಅನ್ನ ಮಾಡಿದ್ದಾಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಅನ್ನ ರೆಡಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಮುದ್ದೆ ಒಂದು ಮಾಡಬೇಕು. ಆ್ಯಂಡ್ ಇವಾಗಂತೂ ಏನೋ ಗೊತ್ತಿಲ್ಲ, ಚಳಿ ಇವಾಗ, ಬಟ್ ನಂದಿನಿ ಮಜ್ಜಿಗೆ packet is my favourite. So ಇವಾಗ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಿಂತ್ಕೋಬೇಕು. ಸಾಂಬಾರು ತೋರಿಸ್ತೀನಿ. ಸೊ ಮಟನ್ ಸಾರು ನಾವು ಇಡ್ತೀವಲ್ವ, ಚಕ್ಕೆ ಲವಂಗ ಮತ್ತು ಇದು ತೆಂಗಿನಕಾಯಿ, ಕೋಕೋನೆಟ್ ಗ್ರೇಟ್ ಮಾಡಿರೋದು, ಇಲ್ಲ ಅಂತಂದರೆ ಪೀಸಸ್ ಒಂದು ಸ್ವಲ್ಪ ಹಾಕಬೇಕು. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಆ್ಯಂಡ್ ಸ್ವಲ್ಪ ಅರಿಶಿನ ಪೌಡರ್, ಉಪ್ಪು ಮತ್ತು ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಸ್, ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದರೊಳಗಡೆ ಹಾಕ್ಬಿಟ್ಟು ಬೇಕು ಇನ್ನೂ ಸ್ವಲ್ಪ ಥಿಕ್ನೆಸ್ಸು ರಿಚ್ ಆಗಿ ಬೇಕು ಅಂತಂದರೆ ನೀವು ಇದು ಹಾಕ್ಕೋಬೋದು, ಕ್ಯಾಶು ಇದ್ದರೆ ಹಾಕ್ಕೊಬೋದು. ನಾನೊಂದು 2-3 ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿ ಹಾಕೋದು ಅಷ್ಟೆ. ಆಮೇಲೆ ಕಟ್ ಮಾಡಿರೋದು ಮಶ್ರೂಮ್ಸ್ನ ಫ್ರೈ ಮಾಡಿಬಿಟ್ಟು ಹಾಕೋದು. ಅದ್ರ ಜೊತೆಗೆ ಈರುಳ್ಳಿನೂ ಫ್ರೈ ಮಾಡಿ ಹಾಕೋಬೇಕು ಮಿಕ್ಸಿಗೆ, ಮರ್ತೋಗ್ಬಿಟ್ಟೆ ಹೇಳೋದು. ಶುಂಠಿ ಬೆಳ್ಳುಳ್ಳಿ is optional, ನಾನು ಹಾಕ್ಕೊಳ್ತೀನಿ. ನಮ್ಮ ಅಜ್ಜಿ ಮನೇಲಿ ಹಾಕಲ್ಲ, ನಾನು ಹಾಕ್ತೀನಿ. ಬಟ್ ಅದು ಮಟನ್ ಮಟನ್ ಚಿಕನ್ ಚಿಕನ್ ಫ್ಲೇವರ್ ಬರಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ is important. Paste ಅಥವಾ ಇದ್ರೂ ಹಂಗೆ ಮಿಕ್ಸಿಗೆ ಹಾಕ್ಬಿಡೋದು. ಸೊ ತೋರಿಸ್ತೀನಿ. ಸಾಂಬಾರು ಹೇಳೋ ಥರ ಎಲ್ಲ ಇರೋದಿಲ್ಲ. ಆ್ಯಕ್ಚುಲಿ ಸಖತ್ ಟೇಸ್ಟಿಯಾಗಿರುತ್ತೆ. I just love it. ಮುದ್ದೆ ಜೊತೆ ಸಖತ್ತಾಗಿರುತ್ತೆ.
ಸೊ ಗೈಸ್, ಇವಾಗ ತೋಟದ ಹತ್ರ ಬಂದಿದ್ದೀವಿ. ನಮ್ಮ ಮಾಮ ಅವರು ಕಬ್ಬು ಹೊಡಿತಾ ಇದ್ದಾರೆ, ಹಂಗಾಗಿ ನೋಡೋಣ ಅಂತ ನಾನು ಮತ್ತೆ ಪಲ್ಲವಿ ಬಂದಿದ್ದೀವಿ. ಸೊ ಬನ್ನಿ ಹತ್ರ ಹೋಗಿ ತೋರಿಸ್ತೀನಿ.
ಒಳಗಡೆ ಎಲ್ಲ ಇಟ್ಕೋಗಿ.
ಇನ್ನ ಫುಲ್ ಇದ್ದಾಗ ಬರ್ಬೇಕಾಗಿತ್ತು ಗೈಸ್. ಆ್ಯಕ್ಚುಲಿ ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ. ಕಟ್ ಮಾಡ ಅಲ್ಲೂ ಇತ್ತು ಗೈಸ್, ಅದು ಹೊಡೆದಾಕವ್ರಂತೆ, ಅಂದರೆ ಕುಯ್ದು ಕಳಿಸ್ಬಿಟ್ಟಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ನಾವು ಬಂದಿರೋದು. ಸೊ ಇಲ್ಲಿ ಏನೇನೋ ದೊಡ್ಡ ಸೀನ್ ಆಗೋಗಿ ಪಾಪ ನಮ್ಮ ಮಾಮಗೆ ತಲೆ ಆಲ್ರೆಡಿ ಬ್ಲಾಸ್ಟ್ ಆಗೋಗೈತೆ. ಪಾಪ ನಮ್ಮ ಅತ್ತೆ ಅವರು 3 ದಿನದಿಂದ ಗೈಸ್ ಆಳುಗಳಿಗೆ ಅಡುಗೆ ಮಾಡಿ ಮಾಡಿ 3 ಹೊತ್ತು ಸಾಕು ಸಾಕು ಹೋಗಿದ್ದೀರಿ. ಇಲ್ಲಿ ಬಂದಿರ್ತಾರಲ್ಲ, ಏನೇನೋ ಸೀನ್ ಕ್ರಿಯೇಟ್ ಮಾಡಿ ನೋಡಿ ಅಲ್ಲಿ ಏನೇನೋ ಮಾಡಿಬಿಟ್ಟಿದ್ದಾರೆ. But still we don't care. So ಅಷ್ಟು ಕಷ್ಟ, ಒಂದು ವರ್ಷ ಪೂರ್ತಿ ಕಷ್ಟ ಬೀಳ್ತಾರೆ ಗೈಸ್ ಇದಕ್ಕೋಸ್ಕರ ಅವರು. ಇದೇ ಅಂದರೆ ಸೋರ್ಸ್ ಆಫ್ ಇನ್ಕಮ್ಗೆ ವರ್ಷ ಪೂರ್ತಿ ನೀರು ಕಟ್ಟಿ ಮತ್ತು ಮದ್ದಾಕಿ ಎಲ್ಲ ಕಷ್ಟ ಬಿದ್ದಾಗ ಲಾಸ್ಟಾಗಿ ತೊಗೊಂಡೋಗೋರು ಏನಾನ ಈ ಥರ ಹರ್ಟ್ ಮಾಡಿದಾಗ ಪರ್ಸ್ನಲಿ ನಾವು ನೋಡ್ತಾ ಇರ್ತೀವಲ್ವ ನಮ್ಮ ಮಾವ ಅವ್ರು ಕಷ್ಟ ಬೀಳೋದು. ಸೊ ಯಾವ ಕೆಲಸನೂ ಈಸಿಯಾಗಿ ಬರಲ್ಲ. ಸೊ ಯಾರಿಗೂ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಅದೇನು ರೇಟ್ ಹೋಗ್ತಾಯಿದೆ ಅದು ಕೊಟ್ಟರೆ ಅವ್ರಿಗೂ ಖುಷಿ, ನಿಮ್ಗೆ ತೊಗೊಂಡೋಗೋರ್ಗೂ ನಿಮಗೂ ಖುಷಿ. ಹಂಗೆಲ್ಲ ಮಾಡಿದಾಗ ತಲೆನೇ ಕೆಟ್ಟೋಯ್ತು. ಅದಕ್ಕೆ ನಾನು ಅಮ್ಮು ಅವಳು ಬಂದಿದ್ದೆ ಹಂಗೆ, ಬಾರೆ ಅಮ್ಮು ಏನೋ ಆಗೈತಂತೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಬೇಗ ಬಂದ್ವಿ. ಸೊ ಇವಾಗೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಸೊ ನಮ್ಮ ಅಜ್ಜಿನ ಮತ್ತೆ ಅಲ್ಲೇ ಇದ್ದಾರೆ. ಇದೇನು ಬಿಟ್ಟಿರೋದಮ್ಮು? ಇದು ಚೆನ್ನಾಗಿಲ್ಲ ಅಣ್ಣ, ಚೆನ್ನಾಗಿರೋದೆಲ್ಲ ಹೊಡಿತಾ ಇದ್ದಾರೆ ನೋಡಿ ಗೈಸ್. ಸಖತ್ತಾಗಿ ಬಂದೈತೆ. ಇಬ್ರು ಒಂದು ಕಬ್ ತಿನ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಇಲ್ಲಿ ಕಬ್ಬು
ಗೊತ್ತಿಲ್ಲ ಅಂಕಲ್, ನಾನು ಕೇಳಿಲ್ಲ.
ಕಬ್ಬು ಹೂವು ತೋರಿಸ್ತೀನಿ ನೋಡಿ.
ಎಷ್ಟು ಆಯ್ತಂದ್ರೆ
ಇದೇನ ನಾವು ವಾಸ್ಕ ಇಕ್ಬೋದಲ್ಲ ಹಿಂಗೆ?
ಶೂಟ್ಸ್ ಮಾಡ್ತಾರಲ್ಲ ಅಕ್ಕ, ಒಂಥರ ಗ್ರೇ ತರ.
ಹ್ಞೂ, ಕಿತ್ಕೊಳೋಣ, ಒಂದೆರಡು ಇಕ್ಕೊಳೋಣ.
ಇರಲ್ಲ ಅಕ್ಕ ಅದು. ಏ ಹಂಗ್ ಮಾಡಕ್ಕ ನೋಡ, ಹಂಗ್ ವಿಡಿಯೋ ಮಾಡು ಕೊಡ್.
ನಾಳೆ ಮಾಡ ನೋಡಿ. ಸೊ ಗೈಸ್, ಇವಾಗ ನಾವು ಒಂದು ತಿನ್ಬಿಟ್ಟು ಹೋಗ್ತೀವಿ. ಒಂದು ಫೋಟೋ ಇಡಿ ಇಲ್ಲಿ. ಸೊ ಕಬ್ಬದು ಫೋಟೋ ಇಟ್ಕೊಂಡು ಕಬ್ಬು ಯಾರ್ಯಾರಿಗೆ ಇಷ್ಟ ಅಂತಾನು ಕಾಮೆಂಟ್ ಮಾಡಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಕ್ಚುಲಿ ಇದು ವಾಸಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಉದ್ರೋತಾ ಇಲ್ಲ ಅಮ್ಮು.
ಹೌದಾ? ಮತ್ತೆ ಇಕ್ಕೋ ಅಕ್ಕ ನೀನ್ ಮುರಿ ಅಕ್ಕ.
ಹ್ಞೂ,
ಮುರಿ.
ಕೈಗೆಲ್ಲ ಚುಚ್ಚುಬಿಡ್ತು ಹೋಗಿಲಿ.
ಹ್ಞೂ ಅಲ್ಲಿ.
ಬ್ಲಾಕ್ ಮುರಿತೀನಿ ನೋಡಿ ಗೈಸ್. ಹ್ಯಾಪಿ ಸಂಕ್ರಾಂತಿ. ತಿನ್ಬಾ. ಏನ್ ಬ್ಲಾಗ್ ಮಾಡೋಳೆ, ಇಷ್ಟೊತ್ತು ನೋಡ್ಬೇಕಾಗಿತ್ತು ಗೈಸ್. ಇವಳು ಹಿಂಗೆ ಹಿಂಗೆ ಹಿಡಿತಾನೆ ಅವಳೆ, ಅದೇನ್ ಹಿಡ್ಲೋ ಗೊತ್ತಿಲ್ಲ. ಬರೋವಾಗ ಹಂಗ್ಸ್ಬಿಟ್ಟು ಇವಾಗ ನಮ್ಮ ಮಾಮಾವ್ರ ತೋಟದಾಗೆ ಬಂದ್ಬಿಟ್ಟು ಕಬ್ಬು ಎತ್ಕೊಂಡು ಹೋಗ್ತಾಳೆ. Okay guys, we are going to home. ಜಿಗ್ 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 ಜಿಗ್. ಋತಿಕ್ ಇವಾಗ ಸಿಕ್ಸ್ ಹೊಡಿದಿದ್ದಾನೆ, ಡ್ಯಾನ್ಸ್ ಮಾಡು. Hi guys. ಪೆಂಗ. ಸೊ ತೋಟದ ಹತ್ರ ಇಂದ ಈ ಕಾಯಿ ತಗೊಬಂದ್ವಿ, ಉಪ್ಪಾಕಿ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ಒಂದು 2 ಮಿನಿಟ್ಸ್ ಇದರಲ್ಲೇ ಬಿಟ್ಬಿಡೋಣ. ಬಿಟ್ಬಿಟ್ಟು ಆಮೇಲೆ ಉಪ್ಪು ಖಾರ ಹಾಕೊಂಡು ತಿನ್ಬೇಕು. ಸೊ ಗೈಸ್, ಇವಳು ಬಿಗ್ ಬಾಸ್ ಕೆಟ್ಟಿಂದ ಏನೇನು ಆರ್ಡರ್ ಮಾಡೋಳು.
ಹಾಂ, ಬಾಸ್ಕೆಟಿಂದ ಏನೇನು ತರಿಸಿದ್ದೀನಿ.
ಒಂದು ಆರ್ಡರ್ ಅವತ್ತು ಬಿಸ್ಕೆಟ್ ಹೆಂಗೆಂಗೋ ಕಳಿಸ್ಬಿಟ್ಟಿದ್ರು ಗೈಸ್. ಹಂಗಾಗಿ ಇವಳು ತಿರ್ಗಾ
ರೀಫಂಡ್ ಮಾಡಿದ್ದು ಗೈಸ್ ಅವರು.
₹30 ಬ್ಯಾಸ್ಕೆಟಲ್ಲಿ ಇತ್ತು, ಅದಕ್ಕೆ ಮಾಡಿದೆ. ಎರಡು ಇದು ಮಾಡಿದ್ನಾ,
ಬ್ಯಾಸ್ಕೆಟಲ್ಲಿ ಹಂಗೆ ಇತ್ತು ಅಮೌಂಟ್ ಅಂದ್ಬಿಟ್ಟು ಎರಡು ಬಿಂಗೋ.
ಎರಡು ಬಿಂಗೋ ಮಾಡಿದ್ನಾ, ಒಂದು ಲಿಟಲ್ ಹಾರ್ಟ್ಸ್ ಮಾಡಿದ್ನಾ, ಮತ್ತು ಟೂ ಲೇಸ್ ಮಾಡಿದ್ನಾ,
ಹಾಂ. ಹಾಂ.
ಮತ್ತು ಒಂದು ಬಿಸ್ಕೆಟ್ ಮಾಡ್ದೆ, ಬೋರ್ಬನ್ ಬಿಸ್ಕೆಟ್ ಮಾಡ್ದೆ, ಆಮೇಲೆ ಒಂದು ಜಿಮ್ ಜಾಮ್ ಮಾಡಿದೆ ಅಷ್ಟೆ.
ಹಾಂ. ಇಷ್ಟೆಲ್ಲ ಆರ್ಡರ್ ಮಾಡೋಳೆ ಗೈಸ್. ಹೇಳ್ಬೇಕು ತಾನೆ, ಒಂದು ಹಾಟ್ ಸ್ಪೈಸಿ ಮ್ಯಾಗಿ ಒಂದು ಮಾಡ್ತಾಯಿದ್ದೆ, ನಂಗೆ ತಿನ್ಬೇಕು ಅನಿಸ್ತೈತೆ.
ಅದು ಒಂದೇ ಒಂದು ಬಿಸ್ಕೆಟ್. ನನಗೇನು ಗೊತ್ತಿಲ್ಲ.
ನೀನು ಹೇಳ್ಬೇಕು ತಾನೆ. ಲಿಟ್ಲ್ ಹಾರ್ಟ್ಸ್ ನಾನು ತರ್ಸೋವಾಗ ನಾಯಿ ತಿಂದಂಗೆ ತಿಂತಾಳೆ.
ಏ, ನಿಂಗೂ ಒಂದೊಂದು ತರ್ಸಿದ್ದೀನಲ್ಲ, ಅದೊಂದು ಬ್ಲೂ ಒಂದು ತರ್ಸಿದ್ದೀನಿ, ಎಲ್ಲೋ ಒಂದು ತರ್ಸಿದ್ದೀನಿ.
ಅದೇ ನಾನು ತರ್ಸ್ದಾಗ ನಾಯಿ ಸೇಮ್ ನಾಯಿ ಥರ ತಿಂತಾಳೆ ಗೈಸ್.
ಬ್ಲೂ ಒಂದು ರೆಡ್ ಒಂದು ತರ್ಸಿದ್ದೀನಿ. ಬಾಯಿ ಮುಚ್ಕೊಂಡು ಅಷ್ಟೇ ತಿನ್ನು, ಬಾಯಿ ಮುಚ್ಕೊಂಡು ಅಷ್ಟೇ ತಿನ್ನು. ಜಿಮ್ ಜಾಮ್ ಬಿಸ್ಕೆಟ್ ತಿಂದು ಒದ್ದಾಕ್ತೀನಿ.